ಯಾಕೆ ಆಕ್ಸಿಡೆಂಟ್ ಆತಾ?
ಅಣ್ಣ ನಮಸ್ಕಾರ, ನರಸಿಂಹರಾಜ್ ಅವರಾ?
BN Narasimharaju, late Narasiyappa.
ನಮಸ್ಕಾರ. ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ, ಯಾರು ಹೇಳಿ ನೀವು?
ನಾನು ಮೀನಾಕ್ಷಿ ಅಂತ.
ಹಾ, ಯಾರ
ಏನದು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ ಅಂತ ಅಂದ್ರು, ಇದೇನಕ್ಕ ಹಿಂಗಂತ ಯಾರವ ಅಂದ್ರು?
ಮೇಡಮ್ ಅವರೇ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವರೇ ಅಷ್ಟೇ.
ಅಲ್ಕಮ್ಮ ಸತ್ಯ ಅಲ್ಲ.
ಹೌದಾ ಹೌದಾ, ಸಾರಿ ಸರ್ ಸಾರಿ, ನನ್ನ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ, ಇವ್ರು ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ ಒಂದ್ ನಿಮಿಷ, ಅವ್ರು ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು
ನಾವ್ ಕಣಕ್ಕ, ನಾವು
ಕೊಡಿ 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 sir, please sir please.
ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
ಸರ್ ನಮಸ್ತೆ.
ಹಾ, ನಲ್ಲ ನೋಡಿ, ಇವಾಗ ಫಸ್ಟ್ಗೆ ಹೇಳ್ತೀನಿ.
ನಮಸ್ತೆ ಸರ್.
ತಲೆ ತಲೆ ಸರಿ ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ಗೆ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯವ್ರು ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ, ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ,
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ನನ್ಗೆ ಇಂಗ್ಲೀಷ್ ಗೊತ್ತಾಗಲ್ಲಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲಕ್ಕ.
ಇದು ಕೊಡಿ.
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ,
ಹಾ,
ಮತ್ತೆ ಏನ್ ಗೊತ್ತಾ ಸರ್, ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು 100ಕ್ಕೆ 100 ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಓ
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಹಾವೇರಿ ಅಲ್ಲಿ
ದನಿನ ಪರದನ. ಹಾ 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 ಹಾ, ಹೇಳಕ್ಕ.
ಹಾವೇರಿ.
ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್.
ಹಾ
ನಮಗ್ ಗಂಡನೂ ಅವ್ರೆ, ಮಕ್ಕಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ನೀವು ಈ ತರ ಮಾತಾಡ್ತಿದ್ದೀರಾ?
ಹಾ, ಹೇಳಕ್ಕ, ಒಳ್ಳೆ ಹೇಳಕ್ಕ, ಹೇಳಿ, ಒಳ್ಳೇದಕ್ಕ.
ಅಲ್ಲ ಅಲ್ಲ, ನೀವೇನ್ರಿ, ನಾನೇ ನಿಮ್ಮನ್ನ ಮಡಿ ಕಡೆಗೆ ಬಂದಿದ್ದೀನ?
ಹಾ, ಏನ ಇನ್ನ ಅಲ್ಲಲ್ಲ, ಥೋ ಪಾಪ, ತಪ್ಪು ತಪ್ಪಕ್ಕ. ನಾವು ನಮ್ಗೆ ಅಕ್ಕ ತಂಗಿ ಸಮಾನ, ದೇವ್ರು ಒಳ್ಳೇದ್ ಮಾಡಿ ಇನ್ನ 100 ವರ್ಷ ಇರ್ರಿ ನೀವು. ಹ್ಮ್.
ನಮ್ಮ ಯಜಮಾನ್ರು ಬದುಕವ್ರೆ, ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ,
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮನ್ನು ಮದುವೆ ಆಗಿದೆ ಸರ್?
ನಮ್ದು ಇದು ಇನ್ನೇನ್ ಇನ್ನೊಂದ್ 8-10 ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗೆ ಮದ್ವೆ ಮಾಡಿದೀವಿ.
ರೇ
ಅಲ್ಲಿ ವಯಸ್ಸಾಯ್ತು ನಮ್ಗೂ.
ಅಲ್ಲ, ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಇಲ್ಲ,
ಮದ್ವೆ ಆಯ್ತಕ್ಕ,
ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ, ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹಾ, ಏನು ಹಂಗಿದ್ದು ಅಕ್ಕ,
ಇದು ನಿಮ್ಮ ಹೆಂಗಸ್ರಿಗೆ ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ,
ನೀರ ಮಾತಾಡೋಣ,
ಅದೇ ಏನು ಕಷ್ಟ ಸುಖ ಬಂದೇ ಬರ್ತಾವಕ್ಕ ಎಲ್ಲ, ಗಂಡ ಹೆಂಡತಿ.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಹೆಂಗಸ್ರಿಗೆ ಮದುವೆ ಆಗಿದ್ಯಾ ಅಂದೆ
ಆ
ಹೇಳಿ.
ಸರ್. ನಿಮ್ಮ ಹೆಂಗಸ್ರಿಗೂ ಮದುವೆ ಆಗಿದ್ಯಾ ಅಂದೆ.
ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ ಹೌದಲ್ವಾ. ಇದು ಅವ್ರಿಗೆ ಜನ ಮಕ್ಕಳು ಸರ್?
ಹಾ, ಇಬ್ರು, ನಮ್ಮಿಬ್ರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಇದು ಕರೆಕ್ಟ್.
ಆ
ನಿಮ್ಗೆ ಸರ್?
ಹಂಗೆ ಮಾತಾಡಿ, ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದೀವಿ, ಈಗ ಮಗಳ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ಕೂಡ ಕೊಡು.
ಹ್ಮ್.
ನಮ್ಗೆಲ್ಲ ಮದುವೆ ಕರೆಯಲ್ವಾ ಸರ್?
ಏನೋ ಬನ್ನಿ ಅಕ್ಕ, ಇದು ಮದುವೆ 17, 18 ತಾರೀಕು ಮದುವೆ ಬೆಂಗಳೂರಾಗೆ MS ರಾಮಯ್ಯದಾಗ ಅಕ್ಕ. ಬನ್ನಿ, ಮಕ್ಕಳು ಗಂಡ ನಿಮ್ಮ ಯಜಮಾನ್ರೆಲ್ಲ ಬನ್ನಿ ಅಕ್ಕ.
ಈಗ ನಿಮಗೆ ಮದುವೆ ಆಗಿದೆ, ನಿಮ್ಗೆ ಇಬ್ರು ಮಕ್ಕಳು. ನಿಮ್ಮ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡು ಮಕ್ಳು.
ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗಿಬ್ರು.
ಹಾ, ಅಲ್ಲ ಮೇಡಮ್ ಅವರೇ,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ, ನಿಮ್ ಹೆಂಡತಿಗಿಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ.
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ, ನಮಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳಾಗಿರೋದ್ ನಮ್ಗೆ.
ಸರ್, ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟ್ ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಗಂಡ ಹೆಂಡತಿಯಿಂದ ಇಬ್ರಿಗೂ
ಸರ್, ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ರೇ, ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಳು ಅಂತ ಹೇಳೋಣ.
ಓ ಅಯ್ಯೋ, ನಮ್ಮ ಹಾಗೆ ಇದ್ರಿಂದ ಸಹ ಮಾತಾಡೋದು ನಾನು.
ಓ, ನಿನ್ ಮಾತ್ರ ಕೂಡ ಹೇಳು.
ನೋಡ, ಆ ಸೂಳೆ ಮಗ ಬೇರೆ ರೇಗಿಸ್ತಾವಂತ.
ರವಿದ್ ಬಿಟ್ಟಾಕು ಈಗ ಯಾರ.
ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈ.